ಬೆಂಗಳೂರು ಗ್ರಾಮಾಂತರ ಜಿಲ್ಲೆ Nelamangala ತಾಲೂಕು ರಾಷ್ಟ್ರೀಯ ಹೆದ್ದಾರಿ 48ರಲ್ಲಿ ಗುಂಡೇನಹಳ್ಳಿ ಗ್ರಾಮದ ಹತ್ತಿರ ಕುರಿ ತುಂಬಿಕೊಂಡು ಬರ್ತಿದ್ದ ಲಘು ವಾಹನ ಒಂದು ನಿಂತಿರುವ ಬೊಲೆರೋ ವಾಹನಕ್ಕೆ ಗುದ್ದಿ ಪಲ್ಟಿಯಾಗಿ ಕೆಲ ಸಮಯ ಕಿಲೋಮೀಟರ್ ಗಟ್ಟಲೆ ರಸ್ತೆ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ಸುಮಾರು 5ಕ್ಕೂ ಹೆಚ್ಚು ಕುರಿಗಳು ಸಾವನ್ನಪ್ಪಿ ಲಾರಿ ಚಾಲಕನಿಗೂ ಚಿಕ್ಕಪುಟ್ಟ ಗಾಯಗಳಾಗಿದ್ದು, ಸ್ಥಳೀಯರ ಸಹಾಯದಿಂದ ರಸ್ತೆಗೆ ಬಿದ್ದ ಲಾರಿ ಬದಿಗೆ ತೆಗೆದು ರಸ್ತೆ ಸುಗಮ ಮಾಡಿಕೊಟ್ರು.
ಗಾಡಿ ಬಂದು ಇಲ್ಲಿ ನಿಲ್ಸ್ಕೊಂಡಿದ್ದ. ಗಾಡಿ ಒಂದು ಬಂದು ಪೂರ್ತಿ ಮುಂದಕ್ಕೆ ಹೋಗೋನೆ. ಮುಂದಕ್ಕೆ ಹೋಗಿ ಕಂಟ್ರೋಲ್ ಆಗಿದ್ರೆ ಗಾಡಿ ಮೇಲೆ ಬಿದ್ದಿರೋದು ಅವನು.
ಸ್ಪೀಡಾಗಿ ಬಂತ ಗಾಡಿ?
ಮೀಡಿಯಮ್ ಆಗಿ ಬಂದು ಗಾಡಿ ಕಂಟ್ರೋಲ್ ಆಗದಿರೋ ಗಾಡಿ ಮೇಲೆ ಬಿದ್ದಿರೋದು. ಓವರ್ಟೇಕ್ ಇದು ಓವರ್ಟೇಕ್ ಬರೋದು ಗಾಡಿ ಏಕೆ ಯೂ ಟರ್ನ್ ಮಾಡೋಕೆ ನಿಲ್ಸ್ಕೊಂಡಿದ್ದೆ, ಇಲ್ಲಿ ನಿಲ್ಸ್ಕೊಂಡಿದ್ದೆ. ಆ ಗಾಡಿ ದೊಡ್ಡ ಗಾಡಿ ಬಂದು ಅಡ್ಡ ಪೂರ್ತಿ ಅಡ್ಡ ರೋಡ್ ನಿಲ್ಸ್ಕೊಂಡಿದ್ದ. ಈ ಗಾಡಿ ಕಂಟ್ರೋಲ್ ಆಗಿದ್ರೆ ಗಾಡಿ ಮೇಲೆ ಬಿದ್ದಿರೋದು.
ಇದಕ್ಕೆಲ್ಲ ಕಾರಣ ರಸ್ತೆ ಬದಿಯಲ್ಲಿ ನಿಂತಿರುವ ಬೃಹತ್ ಆಕಾರದ ಕಾರು ತುಂಬಿಕೊಂಡು ಬರುವ ಲಾರಿ ಹಾಗೂ ಯಾವುದೇ ರಸ್ತೆ ನಿಯಮ, ಸಿಗ್ನಲ್ ಹಾಗೂ ಇನ್ನಿತರ ಇಲ್ಲದಿರುವುದು ಎಂದು ಸ್ಥಳೀಯರು ಆರೋಪಿಸಿದ್ದಾರೆ.
ಗಂಗಾಧರ್ ಅಂತ ನನ್ನ ಹೆಸರು. ಇಲ್ಲಿ ಮಾರುತಿ ಸುಜುಕಿ ಕಂಟೈನರ್ ಅವೆಲ್ಲ, ಅದನ್ನು ಪೊಲೀಸ್ನವರಾಗಲಿ ಹೈವೇಯವರಾಗಲಿ ಯಾರಾದರೂ ಎತ್ಸ್ಬೋದಲ್ವಾ? ಇಲ್ಲೇ ಈ ರೋಡಾಗ ಏಕ ನಿಲ್ಸ್ಕೊಂಡು ಅವರಿಂದಲೇ ಇಲ್ಲಿ ಆಗಿದ್ದು, ಈಗ ಅವರಿಂದಲೇ ಇಲ್ಲಿ ಆಗಿದ್ದು. ಆ ದೊಡ್ಡಬಳ್ಳಾಪುರ ಸರ್ಕಲ್, ದೊಡ್ಡಬಳ್ಳಾಪುರ ರೋಡಲ್ಲಿ ಇದು ನಿಡುವಂದ ಮುದ್ದಂಗಳಿವರೆಗೂ 100 ಗಾಡಿ ನಿಂತಿರ್ತವೆ ಸರ್ವಿಸ್ ರೋಡಲ್ಲಿ. ಇದನ್ನ ಹೈವೇ ಅವರಾದ್ರು ಎತ್ತಿಸ್ಬೇಕಲ್ವಾ? ಎಲ್ಲ ಕಡೆ ಎಲ್ಲೇ ಏನೋ ಆಗುತ್ತಾದ್ರೂ ಇವರಿಂದಲೇ ಆಗ್ತಾ ಇರೋದು. ಹೈವೇಗಳಲ್ಲಿ ಇವ್ರು ಅಡ್ಡ ಬರ್ತಾರೆ, ಏಕೆ ನಿಲ್ಸ್ಕೊಂಡವ್ರಲ್ಲಿ ಓಡಾಡಕ್ಕೆ ಜಾಗ ಇಲ್ಲ. ಅಲ್ಲಿ ಸ್ವಲ್ಪ ಅಲ್ಲಿ ನೋಡಿ ನೀವು.
நாங்கள் அந்த ரூட்டில் வந்துட்டு இருந்தோம். அந்த லாரிக்காரன் சென்டராக குறுக்க நிறுத்திட்டு எங்களை போகல சார். நான் ஒரு லாரியில் எட்டுமே இடிக்கலாம்னு சொல்லி இடிக்க போகும்போது ஃபுல்லாக லெஃப்ட் வாங்கும்போது வண்டி அப்படியே அப்செட் ஆகி விழுந்துச்சு.